ನಿನ್ ಕೈಯಲ್ಲಿ ಕೊಟ್ಟಿರೋ ಒಂದ್ ಕೆಲ್ಸನೂ ಮಾಡಕ್ ಬರಲ್ಲ. ಮಾಡಕ್ಕಾಗ್ಲಿಲ್ಲ ಅಂದ್ರೆ ಯಾಕ್ರೋ ಒಪ್ಕೋತೀರಾ?
ನಿಜವಾಗ್ಲೂ ನನ್ನ ಕೆಲ್ಸಕ್ಕೆ ಲಾಯಕ್ಕೇ ಇಲ್ವಾ? ನನ್ನ ಜೊತೆನೇ ಯಾಕೆ ಹಿಂಗಾಗುತ್ತೆ? ಹಿಂಗಾದ್ರೆ ನನ್ನ ಫ್ಯೂಚರ್ ಏನು?
ನೀವು ಯಾವಾಗಲೂ ಇದೇ ರೀತಿ ಓವರ್ ಥಿಂಕ್ ಮಾಡ್ತಾ ಇರ್ತೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನೋಡಿ, ಈ ಪ್ರಪಂಚದಲ್ಲಿ ಟೆನ್ಷನ್ ಇಲ್ಲದ ಮನುಷ್ಯನೇ ಇಲ್ಲ. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ನಮ್ಮಲ್ಲಿ ತುಂಬಾ ಜನ ಹೀಗಾಗುತ್ತೋ ಹಾಗಾಗುತ್ತೋ ಅಂತ ನಡೆಯದೇ ಇರೋ ವಿಷಯದ ಬಗ್ಗೆ ಯೋಚನೆ ಮಾಡಿ ನಮ್ಮ ಮಂಡೆಯನ್ನ ಬಿಸಿ ಮಾಡ್ಕೊಳ್ತೀವಿ. ಈ Overthinking ಇಂದ ಏನಾಗುತ್ತೆ ಗೊತ್ತಾ? ನಿಮ್ಮ ನಿದ್ದೆ ಹೋಗುತ್ತೆ, ಹೆಲ್ತ್ ಹಾಳಾಗುತ್ತೆ, ಲೈಫಲ್ಲಿರೋ ಶಾಂತಿನೇ ಹೊರಟು ಹೋಗುತ್ತೆ. Dale Carnegie ಅನ್ನೋರು ಸುಮಾರು 80 ವರ್ಷಗಳ ಹಿಂದೆನೆ How to Stop Worrying and Start Living ಅನ್ನೋ ಬುಕ್ ಅನ್ನ ಬರೆದಿದ್ದಾರೆ. ಇವತ್ತಿಗೂ ಈ ಬುಕ್ ನಮಗೆ ಫುಲ್ ರಿಲೆವೆಂಟ್ ಆಗಿದೆ. ನಮಗೆ ಸ್ಟ್ರೆಸ್ ಬರೋದು ಕೆಲಸ ಜಾಸ್ತಿ ಆಗೋದ್ರಿಂದ ಅಲ್ಲ, ನೆಗೆಟಿವ್ ಆಗಿ ಯೋಚನೆ ಮಾಡೋದ್ರಿಂದ. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಬುಕ್ನಿಂದ ನಾವು ಕೆಲವೊಂದು ಇಂಪಾರ್ಟೆಂಟ್ ಲೆಸನ್ಸ್ಗಳನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ನಂಬರ್ 1, Revenge ಅನ್ನ ತಗೊಳ್ಳೋಕೆ ಹೋಗ್ಬೇಡಿ. ಯಾರಾದ್ರೂ ನಿಮ್ಮ ಜೊತೆ ಕೆಟ್ಟದಾಗಿ ನಡ್ಕೊಂಡ್ರೆ ಅವರಿಗೂ ಅದೇ ತರಹ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಕೂರ್ಬೇಡಿ. ಬೇರೆಯವರ ಬಗ್ಗೆ ಅಥವಾ ಅವರು ಮಾಡಿರೋ ತಪ್ಪುಗಳ ಬಗ್ಗೆ ಅತಿಯಾಗಿ ತಲೆ ಕೆಡಿಸ್ಕೊಂಡ್ರೆ ಲಾಸ್ ಆಗೋದು ನಿಮ್ಗೇನೆ. ಫಾರ್ ಎಕ್ಸಾಂಪಲ್, ಯಾರೋ ನಿಮ್ಮನ್ನ ಬೈದ್ರು ಅಂತ ಅನ್ಕೊಳ್ಳಿ, ಅಲ್ಲಿಗೆ ಅದು ಮುಗೀತು. ಆದ್ರೆ ನೀವು ಮನೆಗೆ ಬಂದ ಮೇಲೂ ಅವನು ಹಂಗೆ ಯಾಕಂದ, ಇವತ್ತು ಅವನನ್ನ ಬಿಡೋದಿಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ರೆ ನಿಮ್ಮ ಬಾಡಿಯಲ್ಲಿ BP, ulcer, heart problem ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ನೀವು ಯಾರನ್ನ ದ್ವೇಷ ಮಾಡ್ತಿರೋ ಅವರಿಗೆ ನಿಮ್ಮ ಎಮೋಷನ್ಸ್ ಅನ್ನ ಕಂಟ್ರೋಲ್ ಮಾಡೋ ಪವರ್ ಕೊಟ್ಟಂಗೆ ಆಗತ್ತೆ. ಅದಕ್ಕೆ ಬೆಸ್ಟ್ ಮೆಡಿಸಿನ್ ಏನಂದ್ರೆ ಫಾರ್ಗಿವ್ ಅಂಡ್ ಫಾರ್ಗೆಟ್. ಕ್ಷಮಿಸೋದನ್ನ ಕಲಿಯಿರಿ. ವಿಲಿಯಂ ಅನ್ನೋ ಒಬ್ಬ ರೆಸ್ಟೋರೆಂಟ್ ಓನರ್ ಇರ್ತಾರೆ. ಅವರಿಗೆ ಸಿಕ್ಕಾಪಟ್ಟೆ ಕೋಪ. ಒಂದು ಸಣ್ಣ ವಿಷಯಕ್ಕೂ ತನ್ನ ಕುಕ್ ಮೇಲೆ ಎಷ್ಟು ಸಿಟ್ಟು ಮಾಡ್ಕೊಳ್ತಾರೆ ಅಂದ್ರೆ ಆ ಕೋಪದಲ್ಲಿ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ತೀರೋಗಿದ್ರು. ಸೊ ಫ್ರೆಂಡ್ಸ್, ನಿಮ್ಮ ಎನಿಮಿನ ಪ್ರೀತಿಸೋಕೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಹೆಲ್ತ್ಗೋಸ್ಕರ ಅವರನ್ನ ಮರೆತು ಬಿಡಿ. ಬೇರೆಯವರಿಗೆ ನಿಮ್ಮ ಮೂಡನ್ನ ಹಾಳು ಮಾಡೋ ಚಾನ್ಸ್ ಅನ್ನ ಕೊಡಬೇಡಿ. ಎರಡನೇದು, ಕೆಲಸದಲ್ಲಿ ಬ್ಯುಸಿಯಾಗಿರಿ. ಫ್ರೀಯಾಗಿ ಕೂತಾಗ ಏನೇನೋ ನೆನಪಾಗಿ ಚಿಂತೆಗಳು ಶುರುವಾಗುತ್ತೆ ಅಲ್ವಾ? ಅದಕ್ಕೆ ಆಥರ್ ಸಖತ್ತಾಗಿ ಐಡಿಯಾ ಕೊಟ್ಟಿದ್ದಾರೆ, Keep yourself busy. ಈ ಬುಕ್ಕಲ್ಲಿ ಒಬ್ಬರ ಎಕ್ಸಾಂಪಲ್ ಇದೆ. ಮರಿಯನ್ ಅನ್ನೋರಿಗೆ ಇಬ್ರು ಮಕ್ಕಳು. ಅದರಲ್ಲಿ ಒಬ್ಬ ಮಗ ತೀರೋಗಿರ್ತಾನೆ. ಆ ನೋವಿನಿಂದ ಅವರಿಗೆ ಹೊರಬರೋಕೆ ಆಗ್ತಾನೆ ಇರೋದಿಲ್ಲ. ಒಂದು ದಿನ ಅವರ ಇನ್ನೊಬ್ಬ ಮಗ ಬಂದು, ಅಪ್ಪ ನನಗೆ ಒಂದು ಬೋಟನ್ನ ಮಾಡಿಕೊಡಿ ಅಂತ ಕೇಳ್ತಾನೆ. ಆ ಬೋಟ್ ಮಾಡೋ ಕೆಲಸದಲ್ಲಿ ಅವರು ಎಷ್ಟು ಇನ್ವಾಲ್ವ್ ಆದ್ರು ಅಂದ್ರೆ ಆ 3 ಗಂಟೆ ಅವರಿಗೆ ಯಾವ ಚಿಂತೆನೂ ಇರ್ಲಿಲ್ಲ. ಅಲ್ಲಿಂದ ಅವರು ಒಂದು ಡಿಸಿಷನ್ ಅನ್ನ ತಗೊಳ್ತಾರೆ, ಯಾವಾಗ್ಲೂ ಬ್ಯುಸಿ ಆಗಿರ್ಬೇಕು ಅಂತ. ಬಾಕಿ ಇರೋ ಕೆಲಸಗಳ ಲಿಸ್ಟ್ ಮಾಡ್ತಾರೆ, ಹೊಸ ವಿಷಯಗಳನ್ನ ಕಲಿಯಲು ಶುರು ಮಾಡ್ತಾರೆ. ಸಿಂಪಲ್ ಲಾಜಿಕ್ ಫ್ರೆಂಡ್ಸ್, ನೀವು ಕೆಲಸದಲ್ಲಿ ಫುಲ್ ಫೋಕಸ್ ಹಾಕಿದ್ರೆ ನೆಗೆಟಿವ್ ಆಲೋಚನೆಗಳಿಗೆ ಜಾಗನೇ ಇರೋದಿಲ್ಲ. ಈ ಸೈಂಟಿಸ್ಟ್ ಮತ್ತು ಆರ್ಮಿ ಆಫೀಸರ್ಸ್ಗೆ ಯಾಕೆ ಅಷ್ಟು ಸ್ಟ್ರೆಸ್ ಆಗೋದಿಲ್ಲ ಅಂದ್ರೆ ಅವರು ಯಾವಾಗ್ಲೂ ಏನಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸಿರ್ತಾರೆ. ಸೊ my dear friends, ಬಿಡಬೇಡಿ, ಏನಾದ್ರೂ ಒಂದು ಕಲಿತಾನೆ ಇರಿ. Number 3, law of averages. ನಮ್ಮ ಮೈಂಡ್ ಹೇಗೆ ಅಂದ್ರೆ 100 ಸರಿ ನಡೆದ್ರೆ ಅದರಲ್ಲಿ ಒಂದು ಕೆಟ್ಟ ವಿಷಯದ ಬಗ್ಗೆನೇ ಅದು ಯೋಚನೆ ಮಾಡುತ್ತೆ. ಅದಕ್ಕೆ ಆಥರ್ ಲಾ ಆಫ್ ಆವರೇಜಸ್ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಹೇಳ್ತಾರೆ. ಅಂದ್ರೆ ನೀವು ಭಯ ಪಡೋ ವಿಷಯ ನಡೆಯೋಕೆ ಸ್ಟ್ಯಾಟಿಸ್ಟಿಕಲಿ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಅಂತ ಒಮ್ಮೆ ಯೋಚನೆ ಮಾಡಿ. ಆಥರ್ ಚಿಕ್ಕವನಾಗಿದ್ದಾಗ ನಾನು ಬದುಕಿದಾಗ್ಲೇ ಮಣ್ಣಾಗಿ ಹೋಗ್ತೀನೋ, ಸಿಡಿಲು ಬಡಿದು ನಾನು ಸಾಯ್ತೀನೋ ಅಂತ ಎಲ್ಲ ಭಯ ಪಡ್ತಾ ಇದ್ರು. ಆದ್ರೆ ಅವರು ಭಯ ಪಟ್ಟಿದ್ರಲ್ಲಿ 99% ವಿಷಯಗಳು ನಡೆದೇ ಇರ್ಲಿಲ್ಲ. ಒಬ್ಬ ಲೇಡಿ ಇದ್ರು. ಅವರಿಗೆ ಸಣ್ಣ ಸಣ್ಣ ವಿಷಯಕ್ಕೂ ತುಂಬಾ ಭಯ. ಐರನ್ ಬಾಕ್ಸ್ ಆಫ್ ಮಾಡಿದೆನೋ ಇಲ್ವೋ, ಮನೆಗೆ ಬೆಂಕಿ ಬಿದ್ರೆ ಏನ್ ಮಾಡೋದು, ಮಕ್ಕಳಿಗೆ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡೋದು ಅಂತ ಯಾವಾಗ್ಲೂ ಟೆನ್ಷನ್. ಅವಳ ಹಸ್ಬೆಂಡ್ ಒಬ್ಬ ಲಾಯರ್. ಅವರು ತುಂಬಾನೇ ಕೂಲ್ ಆಗಿ ಕೂತ್ಕೊಂಡು, ಲಾಸ್ಟ್ 10 ವರ್ಷದಲ್ಲಿ ನೀನ್ ಅನ್ಕೊಂಡಿದ್ದು ಎಷ್ಟು ಸರಿಯಾಗಿದೆ, ಲಕ್ಷದಲ್ಲಿ ಒಬ್ಬರಿಗಾಗೋ ವಿಷಯಕ್ಕೆ ನೀನು ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯಾ ಅಂತ ಕೇಳಿದ್ರು. ಅವರು ಎಲ್ಲಾ ಡೇಟಾವನ್ನ ಕೊಟ್ಟು ಅವಳಿಗೆ ಸಮಾಧಾನ ಪಡಿಸಿದ್ರು. ಸೊ ಫ್ರೆಂಡ್ಸ್, ಯಾವುದೇ ಚಿಂತೆ ಶುರುವಾದಾಗ ಅದು ನಡೆಯೋಕೆ ಎಷ್ಟು ಚಾನ್ಸ್ ಇದೆ ಅಂತ ನೀವು ಯೋಚನೆ ಮಾಡ್ಬೇಕು. ಆಗ ನಿಮ್ಗೆ ಅರ್ಥ ಆಗುತ್ತೆ ನಿಮ್ಮ ಭಯದಲ್ಲಿ ಅರ್ಥನೇ ಇರೋದಿಲ್ಲ ಅಂತ. ಸೊ ಗೆಳೆಯರೇ, ಲೈಫ್ ತುಂಬಾ ಶಾರ್ಟ್ ಆಗಿದೆ. ಅನಗತ್ಯವಾಗಿ ಚಿಂತೆ ಮಾಡಿ ಹಾಳು ಮಾಡ್ಕೋಬೇಡಿ. ಪ್ಲಾನ್ ಮಾಡಿ, ಬ್ಯುಸಿ ಆಗಿರಿ, ಮಸ್ತ್ ಆಗಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಇನ್ಮೇಲೆ ನನ್ನ ವಿಡಿಯೋ ರೆಗ್ಯುಲರ್ ಆಗಿ ಬರುತ್ತೆ, ಹಾಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನಿಮ್ಮ ಲೈಫಲ್ಲಿ ಅತಿಯಾಗಿ ಟೆನ್ಷನ್ ಮಾಡ್ಕೊಂಡಿರೋದು ಯಾವ ವಿಷಯದ ಮೇಲೆ ಅಂತ ಕೆಳಗೆ ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.